ತುಂಬಾನೇ ಕಡಿಮೆ ಸಮಯದಲ್ಲಿ ಹೊಟ್ಟೆ ತುಂಬಾ ಏನಾದರೂ ಮಾಡಿ ತಿನ್ಬೇಕು ಊಟ ಅಂತಂದಾಗ ಇದಂತೂ ಒಂದು ಒಳ್ಳೆ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು ತುಂಬಾನೇ ರುಚಿಯಾಗಿರುತ್ತೆ ಹಾಗೆ ಆರೋಗ್ಯ ಕೂಡ ಒಳ್ಳೆಯದು ಬಿಸಿ ಬಿಸಿಯಾಗಿ ರಾಗಿ ಮುದ್ದೆನ ಪರ್ಫೆಕ್ಟ್ ಆಗಿ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ ಅದರ ಜೊತೆಗೆ ಇವತ್ ನಾನು ಹುರುಳಿ ಹುರುಳಿಕಾಲ್ನ ನೆನೆಸ್ತೆ ಹಾಗೆ ತುಂಬಾನೇ ಟೇಸ್ಟಿಯಾಗಿ ಸಾಂಬಾರ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ ಎರಡರ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿರತ್ತೆ ಒಮ್ಮೆ ಖಂಡಿತ ಟ್ರೈ ಮಾಡಲೇಬೇಕು ಸೊ ಮೊದಲನೇದಾಗಿ ನಾವು ಸಾರಿಗೆ ಕುಕ್ಕರ್ ನಲ್ಲಿ ಇಟ್ಬಿಟ್ಟು ಅನಂತರ ನಾವು ಮುದ್ದೆನ ಮಾಡ್ಕೊಳ ಮೊದಲನೇದಾಗಿ ಈ ಸಾಂಬಾರ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಕುಕ್ಕರ್ನಲ್ಲಿ ಒಂದು ಬಟ್ಲಾಗುವಷ್ಟು ಆಗುವಷ್ಟು ಕಾಳನ್ನ ಹಾಕೋಬೇಕಾಗತ್ತೆ ಇಷ್ಟು ಕ್ವಾಂಟಿಟಿಗೆ ನಮ್ಗೆ ಮುಕ್ಕಾಲ್ ಕುಕ್ಕರ್ ಆಗುವಷ್ಟು ಸಾಂಬಾರ್ ಆಗುತ್ತೆ ಈಗ ಇದನ್ನ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿ ಗರಿ ಹಾಕ್ಬಿಟ್ಟು ಒಂದು ಒಳ್ಳೆ ಸುವಾಸನೆ ಬರೋ ತನಕ ನಾವು ಹುರ್ಕೊಳ್ಬೇಕು ಎಷ್ಟು ಚೆನ್ನಾಗಿ ಹುರ್ಕೊಂಡ್ರೆ ನಮ್ಗೆ ಸಾಂಬಾರ್ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಆದ್ರೆ ಕಡಿಮೆ ಉರಿನಲ್ಲಿ ನಾವು ಹುರ್ಕೊಳ್ಬೇಕಾಗತ್ತೆ ಆದಷ್ಟು ಎಲ್ರು ಮನೆಯಲ್ಲೂ ಈ ಹುರುಳಿ ಕಾಳು ಅನ್ನೋದು ಸ್ಟಾಕ್ ಇದ್ದೇ ಇರುತ್ತೆ ಅಕಸ್ಮಾತ್ ಈ ಹುರ್ಳಿ ಕಾಳು ಇಲ್ಲ ಅಂದ್ರೆ ನೀವು ಇದ್ರ ಬದಲಾಗಿ ಹೆಸರು ಕಾಳಿನಲ್ಲಿ ಸಹ ಮಾಡ್ಕೊಳ್ಬಹುದು ಚೆನ್ನಾಗಿರುತ್ತೆ ಈ ತರ ಇದನ್ನ ಚೆನ್ನಾಗಿ ಹುರಿದಾದ ನಂತರ ಒಂದ್ಸದೆ ಚೆನ್ನಾಗಿ ತೊಳದ್ ಬಿಟ್ಟು ಪಕ್ಕೆ ತಿಟ್ಕೊಳಿ ಈಗ ಮತ್ತೆ ಮಸಾಲೆಗೋಸ್ಕರ ಈ ರೀತಿ ಒಂದ್ ಮಿಕ್ಸರ್ ಜಾರ್ ನಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ ಅದೇ ತರನೇ ಅರ್ಧ ಕೂಡನು ಕಟ್ ಮಾಡ್ಕೊಂಡು ಹಾಕೊಳ್ಳಿ ಮತ್ತೆ ಒಂದು ಚಿಕ್ಕ ಸೈಜ್ ಇಂದ ಟೊಮೊಟೊ ಹಣ್ಣು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಗೇನೆ ಮನೆಯಲ್ಲಿ ಮಾಡಿರುವಂತಹ ಹೋಮ್ ಮೇಡ್ ಸಾಂಬಾರ್ ಪುಡಿನ ಹಾಕೊಳ್ಬೇಕು ಹಾಗಲೆ ನಮ್ಗೆ ಟೇಸ್ಟ್ ಚೆನ್ನಾಗಿರತ್ತೆ ನಿಮ್ ಖಾರಕ್ಕೆ ನೋಡ್ಕೊಂಡು ನೀವು ಸಾಂಬಾರ್ ಪುಡಿನ ಹಾಕೊಳ್ಬಹುದು ಹಾಗೇನೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಒಂದೆರಡು ಬೆಳ್ಳುಳ್ಳಿ ಪೀಸ್ ಕೂಡ ಹಾಕೊಂಡು ಎಷ್ಟು ನೀರ್ ಬೇಕು ಅಷ್ಟು ನೀರ್ನ ಹಾಕೊಂಡು ನೈಸ್ ಆಗಿ ರುಬ್ಬಿ ಮಸಾಲೆನ ಪಕ್ಕ ಇಟ್ಕೊಳ್ಳಿ ನೀವು ಹೆಸರು ಕಾಲ್ ಸಾಂಬಾರ್ ಮಾಡೋದಾದ್ರೆ ಇಷ್ಟು ಮಸಾಲೆ ಬೇಕಾಗೋದಿಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು ಮಸಾಲೆ ರೆಡಿ ಆಗಿದ್ರು ಕುಕ್ಕರ್ ನಲ್ಲಿ ಒಂದ್ ಎರಡ್ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ಬಿಸಿ ಆಗಿದ ಕಾಲ್ ಹಾಕೊಂಡು ಸಿಗಿದ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೇನೆ ಅರ್ಧ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡು ಇದನ್ನ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು ಟೋಟಲ್ ಆಗಿ ಒಂದ್ ಮೀಡಿಯಂ ಸೈಜ್ ಈರುಳ್ಳಿನಲ್ಲಿ ಅರ್ಧ ಮಸಾಲೆ ರುಬ್ಬೋದಕ್ಕೆ ಅರ್ಧ ಒಗ್ಗರಣೆಗೆ ಹಾಕೊಳ್ಳಿ ಈರುಳ್ಳಿ ಈ ರೀತಿ ಫ್ರೈ ಆಗಿದ ನಂತರ ಇದಕ್ಕೆ ಒಂದು ಟೊಮೊಟೊ ಹಣ್ಣು ಕೂಡ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಳ್ಳಿ ಒಂದು ಟೊಮೊಟೊ ಹಣ್ಣು ನಾನು ಮಿಕ್ಸಿ ಜಾರಿಗೆ ಮಸಾಲೆಗೆ ಹಾಕೊಂಡಿದೀನಿ ಒಂದೊಂದು ಒಗ್ಗರಣೆಗೆ ಹಾಕೊಂಡಿದೀನಿ ಈಗ ಟೊಮೊಟೊ ಹಣ್ಣು ಕೂಡ ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡಿ ಆನಂತರ ಇದಕ್ಕೆ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡು ಹಾಕೊಳ್ಳಿ ಅದೇ ತರನೇ ಒಂದು ಬದನೆಕಾಯಿ ಕೂಡ ಈ ರೀತಿ ಕಟ್ ಮಾಡಿ ಹಾಕೊಳ್ಬೇಕು ಮತ್ತೆ ಇದಕ್ಕೆ ನಾವು ಫಸ್ಟ್ನೆ ಹುರಿದು ತೊಳ್ದಿಟ್ಕೊಂಡಿರೋ ಈ ಹುಳ್ಳಿ ಕಾಲ್ನ ಹಾಕೋಬೇಕು ಅದಾದ್ಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಗೇನೆ ರುಚಿಗೆ ತಗ್ಗಷ್ಟು ಪುಕ್ಕಳನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಾನು ಇದಕ್ಕೆ ಈ ರೀತಿ ಆಲೂಗಡ್ಡೆ ಮತ್ತೆ ಬದನೆಕಾಯಿ ಹಾಕಿ ಮಾಡ್ಕೊಳ್ತಾ ಇದೀನಿ ನೀವು ಬೇಕಿದ್ರೆ ಹಾಕೋಬಹುದು ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ಹಾಕದಿರ ಬರೀ ಹುರುಳಿ ಕಾಲ್ನಲ್ಲಾದ್ರೂ ಮಾಡ್ಕೊಳ್ಬಹುದು ಮಸಾಲೆ ಜೊತೆಗೆ ಇದೆಲ್ಲಾನು ಸಹ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಳ್ಬೇಕು ಒಂದು ಐದು ನಿಮಿಷ ಆದ ನಂತರ ಇದಕ್ಕೆ ನಾವು ನೀರ್ನ ಹಾಕೊಳ್ಬೇಕು ಒಂದು ಮುಖಾಲ್ ಲೀಟರ್ ಆಗುವಷ್ಟು ನೀರ್ನ ಹಾಕೊಳ್ಳಿ ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ನಮ್ಗೆ ತೆಳ್ಳಗೆ ಇರಬೇಕು ಅದು ಬೆಂದು ಗಟ್ಟಿ ಆಗತ್ತೆ ಈ ರೀತಿ ಈ ಕನ್ಸಿಸ್ಟೆನ್ಸಿಗೆ ಸಾಂಬಾರ್ನ ಮಾಡ್ಕೊಂಡ್ಬಿಟ್ಟು ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಮೂರು ವಿಸಿಲ್ ಹಾಕಿಸ್ಕೊಳ್ಬೇಕಾಗತ್ತೆ ಮೀಡಿಯಂ ಫ್ಲೇಮ್ನಲ್ಲಿ ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ನಮ್ಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಸಾಂಬಾರ್ ಅನ್ನೋದು ಬೆಂದು ಚೆನ್ನಾಗಾಗತ್ತೆ ಇದು ವಿಸಿಲ್ ಬಂದು ತನ್ನೋಸ್ ಈಗ ನಾವು ಮುದ್ದೆ ಮಾಡ್ಕೊಳ್ಳೋಣ ಮುದ್ದೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮುದ್ದೆ ಪಾತ್ರೆನ ತಗೊಳ್ಳಿ ಸೊ ಯಾವ ಪಾತ್ರೆಯಲ್ಲಿ ನೀವು ಮುದ್ದೆ ಮಾಡ್ತೀರೋ ಆ ಪಾತ್ರೆನ ತಗೊಂಡ್ರಲ್ಲಿ ಯಾವ್ದಾದ್ರು ಒಂದು ಬೌಲ್ ಅಲ್ಲಿ ಅಲ್ಲಿ ಒಂದುವರೆ ಬೌಲ್ ಆಗುವಷ್ಟು ನೀರ್ನ ಹಾಕೊಳ್ಳಿ ನಾನು ಇಲ್ಲಿ ಕರೆಕ್ಟ್ ಮೆಸರ್ಮೆಂಟ್ಸ್ ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಒಂದ್ ಜಾಸ್ತಿ ಅಥವಾ ಒಂದ್ ಕಡಿಮೆ ಈ ತರದೇನು ಹಾಕೋದ್ ಬೇಡ ಈ ರೀತಿ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ ತುಂಬಾ ಚೆನ್ನಾಗಿ ಬರುತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಗೆನೆ ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಒಂದ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ನಾನಿಲ್ಲಿ ಯಾವ ಬೌಲ್ ಅಲ್ತೇನಲ್ಲಿ ನೀರ್ನ ತಗೊಂಡಿದ್ದೀನಲ್ವ ಅದೇ ಬೌಲ್ ಹಲ್ತೇನಲ್ಲಿ ಒಂದು ಕಪ್ ತುಂಬಾ ನಾವು ರಾಗಿ ಹಿಟ್ಟನ್ನ ಹಾಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ ಮುದ್ದೆ ಅನ್ನೋದು ಗಟ್ಟಿ ಆಗಲ್ಲ ಹಾಗೇನೆ ಮೆತುವು ಆಗಲ್ಲ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಒಂದೂವರೆ ಕಪ್ನಷ್ಟು ನೀರಿಗೆ ಒಂದು ಕಪ್ನಷ್ಟು ರಾಗಿ ಹಿಟ್ಟು ಕರೆಕ್ಟ್ ಆಗಿ ಸರಿ ಹೋಗುತ್ತೆ ಈಗ ಈ ನೀರ್ನ ನಾವು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು ನೀರ್ ಈ ರೀತಿ ಚೆನ್ನಾಗಿ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ ಆಗ ಗ್ಯಾಸ್ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಇದಕ್ಕೆ ನಾವು ರಾಗಿ ಹಿಟ್ ನ ಹಾಕೊಳ್ಬೇಕು ಮೊದ್ಲು ಒಂದ್ ಅರ್ಧ ರಾಗಿ ಹಿಟ್ ನ ಹಾಕೊಂಡು ಸುಮ್ಮನೆ ಮೇಲ್ ಮೇಲೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ ಅರ್ಧಂಬರ್ದ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಉಳಿದಿರೋ ರಾಗಿ ಹಿಟ್ಟು ಕೂಡ ಹಾಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ ಜಾಸ್ತಿ ಅಂತೂ ಮಿಕ್ಸ್ ಮಾಡಬಾರ್ದು ಫಸ್ಟ್ ಒಂದು ಅರ್ಧ ಭಾಗ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದ್ನ ಕ್ಲೋಸ್ ಮಾಡಿಬಿಟ್ಟು ಒಂದ್ ಐದು ನಿಮಿಷ ಕಡಿಮೆ ಉರಿ ಅಲ್ಲ ಹಾಗೇನೆ ಮೀಡಿಯಂ ಉರಿ ಅಲ್ಲ ಮಧ್ಯದಲ್ಲಿ ಇಟ್ಕೊಂಡು ನಾವು ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ ತುಂಬಾ ಕಡಿಮೆ ಉರಿನೂ ಬೇಡ ಹಾಗೇನೆ ಮೀಡಿಯಂ ಉರಿ ಕೂಡ ಬೇಡ ಮೀಡಿಯಂ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಉರಿನ ಇಟ್ಕೊಂಡು ನಾವು ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ ಒಂದ್ ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ ಒಂದ್ ಐದ್ ನಿಮಿಷ ಆದ್ಮೇಲೆ ತೆಗೆದ್ ನೋಡಿ ನಮ್ಗೆ ಆಲ್ಮೋಸ್ಟ್ ಚೆನ್ನಾಗಿ ಬೆಂದೋಗಿರತ್ತೆ ಹೀಗೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿ ಕೆಳಗಡೆಗೆ ಇಳಿಸ್ಕೊಂಡು ನಾವ್ ಇದನ್ನ ಚೆನ್ನಾಗಿ ತೊಳಸ್ಕೊಬೇಕಾಗತ್ತೆ ಮುದ್ದೆ ಎಷ್ಟ್ ಚೆನ್ನಾಗಿ ತೊಳಸಿದ್ರೆ ನಮ್ಗೆ ಅಷ್ಟು ಚೆನ್ನಾಗಿ ನಮ್ಗೆ ಮುದ್ದೆ ಅನ್ನೋದು ರೆಡಿ ಆಗತ್ತೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ತರ ನೋಡಿ ಚೆನ್ನಾಗಿ ತೊಳಸಾದ ನಂತರ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ನೋಡಿ ನಮಗೆ ಕೈಗೆ ಒಂದು ಚೂರು ಕೂಡ ಅಂಟ್ತಾ ಇಲ್ಲ ಈ ರೀತಿ ಅಂಟ್ತಾ ಇಲ್ಲ ಅಂದ್ರೆ ನಮ್ಗೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ ಈಗ ಅದ್ರ ಮೇಲೆ ಮತ್ತೆ ಪ್ಲೇಟ್ ನ ಮುಚ್ಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ ಒಂದ್ ಎರಡು ನಿಮಿಷ ಬಿಟ್ಬಿಡಿ ಹಾಗ ಆ ಪಾತ್ರೆಗೆ ಏನ್ ಮುದ್ದೆ ಎಲ್ಲ ಇರುತ್ತೆ ಅದೆಲ್ಲಾನು ಸಹ ನೀಟಾಗಿ ಬಿಟ್ಕೊಳ್ಳುತ್ತೆ ಒಂದ್ ನಿಮಿಷ ಮೀಡಿಯಂ ಫ್ಲೇಮ್ ನಲ್ಲಿ ಬಿಡಬೇಕು ಅದಾದ್ಮೇಲೆ ನಾವು ಮುದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಫಸ್ಟ್ ಈ ಕೋಳುಗಿರೋ ಮುದ್ದೆ ಎಲ್ಲಾನು ತೆಗೆದಾಕ್ಬಿಡಿ ಆದಷ್ಟು ಮುದ್ದೆ ಕೋಲ್ನಲ್ಲೇ ನಾವು ತೊಳಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಎಲ್ಲಾ ಕಡೆ ನೀಟಾಗಿ ತೊಳಸ್ಕೋಬಹುದು ಅದಾದ್ಮೇಲೆ ಈ ರೀತಿ ನೋಡಿ ಪಾತ್ರೆಯಲ್ಲಿ ಮುದ್ದೆ ಇದೆಯಲ್ಲ ಸೊ ಅದನ್ನ ಎತ್ಕೊಂಡ್ಬಿಟ್ಟು ಈ ರೀತಿ ನಾವು ಹಿಡದಲ್ಲಿ ತೋರಿಸಿರೋ ಹಾಗೆ ರಿವರ್ಸ್ ಅಲ್ಲಿ ಹಾಕೊಂಡ್ಬಿಟ್ರೆ ನಮ್ಗೆ ನೀಟಾಗಿ ಮುದ್ದೆ ಎಲ್ಲಾನು ಸಹ ಬಂದ್ಬಿಡತ್ತೆ ಈಗ ಆ ಮುದ್ದೆ ಪಾತ್ರೆಯಲ್ಲಿ ಏನ್ ಮುದ್ದೆ ಉಳ್ಕೊಂಡಿರುತ್ತೆ ಅದೆಲ್ಲಾನು ತೆಗೆದಾಕ್ ಬಿಡಿ ಅದಾದ್ಮೇಲೆ ಮುದ್ದೆ ಪಾತ್ರೆ ಅನ್ನೋದು ತನ್ನ ಹಾಕ್ತಿದ ಈ ರೀತಿ ಪ್ಲೇಟ್ ನ ಮುಚ್ಚಿ ಎತ್ತಿಟ್ಕೊಳ್ಬೇಕು ಮತ್ತೆ ನಾವು ಮುದ್ದೆ ಮಾಡಿ ಅದರಲ್ಲೇ ಹಾಕೊಂಡ್ರೆ ಚೆನ್ನಾಗಿ ಬಿಸಿ ಬಿಸಿಯಾಗಿರತ್ತೆ ಈಗ ಕೈನ ನೀರಲ್ಲಿ ಹತ್ಕೊಂಡು ಈ ರೀತಿ ನಾವು ಚೆನ್ನಾಗಿ ನಾತ್ಕೊಳ್ಬೇಕಾಗತ್ತೆ ಈ ರೀತಿ ಕೌಂಟರ್ ಟಾಪ್ ಮೇಲೆ ಹಾಕೊಂಡು ನಾತ್ಕೊಂಡ್ರೆ ನಮ್ಗೆ ನೀಟ್ ಆಗಿ ನಾತ್ಕೊಳ್ಬಹುದು ಈ ತರ ಆಪ್ಷನ್ ಇಲ್ಲ ಅಂದ್ರೆ ನೀವು ಉಡನ್ ಮನೆ ಮೇಲೆ ಅಥವಾ ಒಂದು ಅಗ್ಲ ಇರುವಂತಹ ಒಂದು ಸ್ಟೀಲ್ ಪ್ಲೇಟ್ ಮೇಲೆ ಆಗ್ಲಿ ಹಾಕಿ ಮಾಡ್ಕೊಳ್ಬಹುದು ಈ ತರ ಇದನ್ನ ಚೆನ್ನಾಗಿ ನಾತ್ಕೊಂಡು ಆನಂತರ ಈ ರೀತಿ ನಾವು ಮುದ್ದೆನ ಮಾಡ್ಕೊಳ್ಬೇಕಾಗತ್ತೆ ನಿಮ್ಗೆ ಯಾವ ಸೈಜ್ ಬೇಕೋ ಮುದ್ದೆ ನೋಡ್ಕೊಂಡು ಆ ಸೈಜ್ ಗೆ ಮಾಡ್ಕೊಳ್ಳಿ ಈ ತರ ಮಾಡ್ಕೊಳ್ಳಿ ಮುದ್ದೆ ಅನ್ನೋದು ಎಲ್ಲೂ ಸಹ ಗಂಟಿಲ್ದಂಗೆ ನೀಟಾಗಿ ಬೆಂದು ನಮಗೆ ಪರ್ಫೆಕ್ಟ್ ಆಗಿ ರೆಡಿ ಆಗುತ್ತೆ ಅಕಸ್ಮಾತ್ ನಿಮ್ಗೆ ಮುದ್ದೆ ಅನ್ನೋದು ಇನ್ ಸ್ವಲ್ಪ ಮೆತ್ತಿಗೆ ಬೇಕು ಅನ್ನೋದಾದ್ರೆ ಹಿಟ್ನ ಸ್ವಲ್ಪ ಕಡಿಮೆ ಹಾಕೊಳ್ಳಿ ಅಷ್ಟೇನೆ ಅಷ್ಟೇ ನೋಡಿದಲ್ವಾ ಮುದ್ದೆ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಈಗ ಈ ಮುದ್ದೆ ಆಗುವಷ್ಟರಲ್ಲಿ ನಮ್ಗೆ ಸಾಂಬಾರ್ ಕೂಡ ಸೂಪರ್ ಆಗಿ ರೆಡಿ ಆಗಿರುತ್ತೆ ಬಿಸಿಲಿಲ್ಲ ಬಿಟ್ಕೊಂಡು ನೀಟಾಗಿ ಆಗಿರುತ್ತೆ ನೋಡ್ಬೋದು ನೀವು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ನಮಗೆ ಸಾಂಬಾರ್ ಕೂಡ ರೆಡಿ ಆಗಿದೆ ಇನ್ನು ಬೇಯಿಸೋ ಅವಶ್ಯಕತೆನೇ ಇಲ್ಲ ಚೆನ್ನಾಗಿ ಬೆಂದಿದೆ ಕೂಡ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಅಕಸ್ಮಾತ್ ಉಪ್ಪು ಆಗ್ಲಿ ತರದ್ದು ಏನಾದರೂ ಕಡಿಮೆ ಅಂತ ಅನ್ಸಿದ್ರೆ ಹಾಕೊಳ್ಬಹುದು ಹಾಗೆ ನೀನು ಸ್ವಲ್ಪ ತೆಳುವಾಗಿದೆ ಅನ್ನೋದಾದ್ರೆ ಇನ್ ಸ್ವಲ್ಪ ಕುದಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಸಾಂಬಾರ್ ರೆಡಿ ಆಗುತ್ತೆ ಫೈನಲ್ ಆಗಿ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಊಟ ಮಾಡಿ ಸೂಪರ್ ಆಗಿರುತ್ತೆ ಸೊ ಮತ್ತೆ ಇವತ್ತಿನ ಈ ವಿಡಿಯೋ ಇಷ್ಟಾದ್ರೆ ತಪ್ಪದೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ ಥ್ಯಾಂಕ್ ಯು ಕೀಪ್ ವಾಚಿಂಗ್ ನೀಲು ಕುಕಿಂಗ್